ನೀವೇನಾದರೂ ನಿದ್ದೆ ಬರಲ್ಲ ಅಂತೇಳಿ ನಿದ್ದೆ ಮಾತ್ರೆ ತಗೊಳ್ಳೋ ಅಭ್ಯಾಸ ಈ ಥರ ಏನಾದ್ರು ಮಾಡ್ಕೊಂಡಿದ್ರೆ ಅದಕ್ಕೆ ಇವತ್ತೇ ಗುಡ್ ಬೈ ಹೇಳಿಬಿಡಿ. ಯಾಕಂದರೆ ನಾನಿವತ್ತು ನಿಮಗೊಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ನಿದ್ದೆ ತುಂಬ ಚೆನ್ನಾಗಿ ಬರ್ತದೆ. ಅದೇ ರೀತಿಯಲ್ಲಿ ನಿದ್ದೆ ಸಮಸ್ಯೆ ಏನಾದರೂ ಇದ್ದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ಇದು. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಈ ನಿದ್ರಾ ಸಮಸ್ಯೆ ಅಥವಾ ಇನ್ಸೋಮ್ನಿಯಾ ಅಥವಾ ಸ್ಲೀಪಿಂಗ್ ಡಿಸಾರ್ಡರ್ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಈ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಏನು ಮಾಡ್ತಾರೆ, ಭಾಳಷ್ಟು ಜನ ಈ ನಿದ್ರೆ ಮಾತ್ರೆಯನ್ನು ತಗೊಳ್ಳಿ ಶುರು ಮಾಡ್ತಾರೆ. ಇಲ್ಲ ಅಂತ ಹೇಳಿದರೆ ಕೆಲವರು ಕುಡಿತದ ಚಟಕ್ಕೆ ಕೂಡ ಬೀಳ್ತಾರೆ. ಇದೆಲ್ಲದ್ರ ಬದಲಾಗಿ ಒಂದು ಸಿಂಪಲಾಗಿ ಮನೆಯಲ್ಲೇ ಮಾಡಿಕೊಡುವಂತಹ ಮನೆ ಮದ್ದಿನ ಬಗ್ಗೆ ಹೇಳ್ತಾ ಇದೆ. ಇದು ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್. ಇದನ್ನು ನೀವು ಉಪಯೋಗಿಸ್ಕೊಂಡು ನೀವು ನಿದ್ರಾಹೀನತೆ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಇದೊಬ್ಬರು ಡಾಕ್ಟರ್ ಹೇಳಿರುವಂಥದ್ದು. ಈ ಮನೆ ಮದ್ದನ್ನು ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ ನೋಡಿ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಬೇಕಿರೋ ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದು ಸೋಂಪು ಅಥವಾ ಬಡ ಸೊಪ್ಪು ಅಂತೇಳಿ ಹೇಳ್ತಾರೆ. ಇದೇ ರೀತಿ ಇಂಗ್ಲೀಷ್ನಲ್ಲಿ ಫೆನಲ್ ಸೀಡ್ಸ್ ಅಂತಕೊಂಡು ಹೇಳ್ತಾರೆ. ಒಂದು ಪಾತ್ರೆಯಲ್ಲಿ 1.5 ಗ್ಲಾಸಷ್ಟು ನೀರನ್ನು ತಗೊಳ್ಳಿ. ಈಗ ಈ ನೀರಿಗೆ 2 ಚಮಚದಷ್ಟು ಈ ಫೆನಲ್ ಸೀಡ್ಸ್ ಅಥವಾ ಸೋಂಪನ್ನು ಹಾಕ್ಕೊಳ್ಬೇಕು. ನಂತರ ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಇದು ನಾವೀಗ 1.5 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀವಲ್ಲ, ಇದು ಕನಿಷ್ಠ ಅರ್ಧ ಗ್ಲಾಸ್ ನೀರಿಗೆ ಇಳಿಬೇಕು. ಅಂದರೆ ಅಷ್ಟು ಕುಗ್ಗಿಸ್ಬೇಕು ನಾವು. ಅಷ್ಟೊತ್ತು ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಸೋಂಪು ಅಥವಾ ಫೆನಲ್ ಸೀಡ್ಸ್ ಏನು ಮಾಡ್ತದೆ ಅಂದರೆ ನಮ್ಮ ಮೈಂಡನ್ನು ತುಂಬ ರಿಲ್ಯಾಕ್ಸ್ ಮಾಡ್ತದೆ. ಅದೇ ರೀತಿಯಲ್ಲಿ ನಮ್ಮ ಬಾಡಿಯಲ್ಲಿರುವಂತಹ ಎಲ್ಲ ಸ್ನಾಯುಗಳು ಸಂಪೂರ್ಣ ರಿಲ್ಯಾಕ್ಸ್ ಆಗುವಾಗ ನೋಡ್ಕೊಳ್ತದೆ. ಅದೇ ರೀತಿಯಲ್ಲಿ ಜೀರ್ಣಶಕ್ತಿಯನ್ನು ಕೂಡ ಜಾಸ್ತಿ ಮಾಡ್ತದೆ. ಹಾಗಾಗಿ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಕುದೀತಾ ಇದೆ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ, ಅಂದರೆ ತಳ ಹಿಡಿಲಿಕ್ಕೆ ಬಿಡಬಾರ್ದು. ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ಇದು ಈಗ ಒಂದು ಅರ್ಧ ಲೋಟ ನೀರಿನಷ್ಟು ಕುಗ್ಗಿದೆ. ಈಗ ನಾವು ಇದನ್ನು ಬಂದ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಬಿಟ್ಟುಬಿಡಬೇಕು. ಈಗ ತಣ್ಣಗಾಗಿದೆ, ಇದನ್ನು ನಾವು ಸೋಸ್ಕೊಳ್ಬೇಕು. ನೋಡಿ, ನಾನು ಸೋಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೇನೆ. ಈಗ ಈ ಫೆನಲ್ ಸೀಡ್ಸ್ನ ಕಷಾಯ ಏನಿದೆ ಇದಕ್ಕೆ ನಾವು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಬೇಕು. ಹಾಲನ್ನು ಹಾಕ್ಕೊಂಡು ನಂತರ ನಾವು ಇದನ್ನು ಕುಡಿಬೇಕಾಗುತ್ತೆ. ಹೇಗೆ ಅಂತಕೊಂಡು ನಾನು ಹೇಳ್ತೇನೆ. ನೀವು ಹಾಲು ಹಾಕ್ಕೊಳ್ಳುವಾಗಲೂ ಅಷ್ಟೇ ಸ್ವಲ್ಪ ಬಿಸಿ ಇರುವ ಹಾಲನ್ನೇ ಹಾಕ್ಕೊಳ್ಳಿ, ಅಂದರೆ ಬೆಚ್ಚಗಿರುವಂಥ ಹಾಲನ್ನು ನಾವು ಉಪಯೋಗಿಸ್ಬೇಕಿಲ್ಲಿ. ನೀವು ಇದಕ್ಕೆ ಬೇಕಿದ್ರೆ ಸ್ವಲ್ಪ ಕಲ್ ಸಕ್ಕರೆನೂ ಕೂಡ ನೀವು ಸೇರಿಸ್ಕೋಬೋದು, ಇಲ್ಲ ಅಂದರೆ ಬೇಕಿಲ್ಲ. ನಾನು ಇಲ್ಲಿ ಕಲ್ ಸಕ್ಕರೆ ಹಾಕ್ಕೊಳ್ತಾ ಇಲ್ಲ. ಇದೀಗ ತಯಾರಾಗಿದೆ. ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಪ್ರತಿದಿನ ರಾತ್ರಿ ಮಲ್ಕೊಳ್ಳೋಕ್ಕಿಂತಲೂ ಸ್ವಲ್ಪ ಮೊದಲು ಈ ರೀತಿ ಮಾಡಿಕೊಂಡು ಕುಡಿದು ಮಲ್ಕೊಳ್ಬೋದು. ಆವಾಗ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ. ಯಾಕಂದರೆ ಹಾಲಿನಲ್ಲಿ ಕೂಡ ಅಷ್ಟೇ ಅಮಿನೋ ಆ್ಯಸಿಡ್ ಅಂತೇಳಿ ಇರ್ತದೆ. ಇದು ನಿಮಗೆ ನಿದ್ದೆ ಬರಲಿಕ್ಕೆ ತುಂಬ ಸಹಕಾರಿ. ನಮ್ಮ ಮೆದುಳಿನಲ್ಲಿ ಈ ನಿದ್ದೆ ಬರಲಿಕ್ಕೆ ಯಾವ ರೀತಿಯ ಕೆಮಿಕಲ್ಸ್ ಬೇಕೋ ಅದನ್ನು ರಿಲೀಸ್ ಮಾಡಲಿಕ್ಕೆ ಇದು ತುಂಬ ಸಹಾಯ ಮಾಡ್ತದೆ ಈ ಅಮಿನೋ ಆ್ಯಸಿಡ್. ಹಾಗಾಗಿ ಇದರ ಇಲ್ಲಿ ಹಾಲನ್ನು ನಾವು ಉಪಯೋಗಿಸ್ಕೊಂಡಿದ್ದೇವೆ. ನೋಡಿ, ನೀವು ಈ ರೀತಿ ಮಾಡ್ತಾ ಬರೋದ್ರಿಂದ ಇಮ್ಮಿಡಿಯೇಟಾಗಿ ನಿಮ್ಗೆ ಇಫೆಕ್ಟ್ ಆಗಲ್ಲ. ಅಂದರೆ ಒಂದು ದಿನದಲ್ಲಿ ನಿಮ್ಮ ನಿದ್ರೆ ಸಮಸ್ಯೆ ಪರಿಹಾರ ಆಗ್ತದೆ ಅಂತೇಳಿ ತಿಳ್ಕೊಳ್ಬೇಡಿ. ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮ ಕ್ರಮೇಣ ಗೊತ್ತಾಗ್ತದೆ. ಸ್ವಲ್ಪ ಸ್ವಲ್ಪನೇ ಅದರ ಇಫೆಕ್ಟ್ ಗೊತ್ತಾಗ್ತಾ ಹೋಗುತ್ತೆ. ಸ್ವಲ್ಪ ಬೇಗ ನಿದ್ದೆ ಬರಲಿಕ್ಕೆ ಶುರು ಆಗ್ತದೆ. ಅದೇ ರೀತಿಯಲ್ಲಿ ತುಂಬ ಗಾಢ ನಿದ್ದೆ ಕೂಡ ಕ್ರಮೇಣವಾಗಿ ಬರ್ತದೆ. ಟೋಟಲಾಗಿ ನೀವು ನಿದ್ದೆ ಮಾತ್ರೆ ಈ ಥರ ಏನಾದ್ರು ತೊಗೊಳ್ಳೋದಿದ್ದರೆ ಅದನ್ನು ಇವತ್ತೇ ಬಿಟ್ಬಿಡಿ. ಈ ಒಂದು ಮೆಥಡನ್ನ ಟ್ರೈ ಮಾಡಿ, ಸ್ವಲ್ಪ ದಿನದಲ್ಲಿ ನಿಮಗೆ ಇದರ ರಿಸಲ್ಟ್, ಅದ್ಭುತವಾದಂಥ ರಿಸಲ್ಟ್ ನಿಮ್ಗೆ ಸಿಗ್ತದೆ.
ಇದೆಲ್ಲದ್ರ ಜೊತೆಗೆ ನೀವು ಸ್ವಲ್ಪ ರಾತ್ರಿ ಬೇಗ ಮಲಗುವ ಅಭ್ಯಾಸ ಮಾಡಿಕೊಳ್ಳಿ. ಅದಕ್ಕಿಂತ ಮುಖ್ಯವಾಗಿ ನೀವು ಸ್ವಲ್ಪ ಬೇಗ ಊಟ ಮಾಡಿ. ಅಂದರೆ ಲೇಟಾಗಿ ಊಟ ಮಾಡೋದು ಕೂಡ ನಮ್ಮ ನಿದ್ದೆ ಸಮಸ್ಯೆಗೆ ಕಾರಣ ಆಗಿರ್ತದೆ. ಹಾಗಾಗಿ ಸ್ವಲ್ಪ ಬೇಗ ಊಟ ಮಾಡಿ ಆದಷ್ಟು ಬೇಗ ಮಲ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಅದೇ ರೀತಿಯಲ್ಲಿ TV ನೋಡೋದು, ಮೊಬೈಲ್ ನೋಡೋದು ಇದನ್ನು ಕೂಡ ಕಮ್ಮಿ ಮಾಡ್ತಾ ಬನ್ನಿ. ನಿದ್ದೆಗೆ ಅಟ್ಲೀಸ್ಟ್ ನೀವು ಮಲಗೋಕ್ಕೆ 1 ಗಂಟೆ ಮೊದಲು ಈ ಮೊಬೈಲ್ ನೋಡೋದನ್ನು ಸ್ಟಾಪ್ ಮಾಡಿ. ಅದೇ ರೀತಿಯಲ್ಲಿ TV ನೋಡೋದನ್ನು ಕೂಡ ಬಿಟ್ಬಿಡಿ ಸಾಕು. ಖಂಡಿತವಾಗಿ ನಿಮಗೆ ನಿದ್ದೆ ಚೆನ್ನಾಗಿ ಬರ್ತದೆ. ನೋಡಿದ್ರಲ್ಲ, ನಿದ್ರಾಹೀನತೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಮಾಡೋದು ತುಂಬ ಸಿಂಪಲ್ ಮತ್ತು ಈಸಿ ಆದಂತಹ ಮೆಥಡು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಯಾಕಂದರೆ ಭಾಳಷ್ಟು ಜನ ಈ ಒಂದು ಸಮಸ್ಯೆಯಿಂದ ನರಳ್ತಾ ಇರ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ಇದರಿಂದ ಭಾಳಷ್ಟು ಹೆಲ್ಪ್ ಆಗ್ತದೆ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.